Hi ಎಲ್ಲರಿಗೂ, welcome back to my channel. So ಈ ವ್ಲಾಗ್ DAY 1 continuation ಆಗಿರುತ್ತೆ ಶೃಂಗೇರಿ ಶಾರದಾಂಬೆ ಟೆಂಪಲ್ದು. Let's get into it. So ಸಂಜೆ ಕಾಫಿ ಬ್ರೇಕ್ ಮುಗಿಸ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಎಂಟರ್ ಆಗ್ತಾ ಇದ್ದೀವಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಹಾಕಿ ಸಂಜೆಯ ಸನ್ಸೆಟ್ ಬೆಳಕಲ್ಲಿ ಎಷ್ಟು ಚೆನ್ನಾಗಿ ದೇವಸ್ಥಾನದ ಗೋಪುರ ಎಲ್ಲ ಕಾಣಿಸ್ತಾ ಇದೆ ಅಂತ. ಹಾಗೆ ಒಳಗೆ ಎಂಟರ್ ಆಗ್ತಾ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಎಲ್ಲ ಗೋಪುರಗಳಿಗೂ ಲೈಟಿಂಗ್ಸ್ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಸೊ ಅದು ಮೇನ್ ದೇವಸ್ಥಾನ ನಾನು ತೋರಿಸ್ತಾ ಇರೋದು ನಿಮಗೆ, ಅಂದರೆ ಶೃಂಗೇರಿ ಶಾರದಾಂಬ ಅದು ಗರ್ಭಗುಡಿ ಅನ್ಬೋದು. ಸುತ್ತಮುತ್ತಲು ಎಲ್ಲ ಈ ರೀತಿ ಕಾಣಿಸ್ತಾ ಇದೆ. ಇದು ಶಾರದಾ ಮಾತೆಯ ಸನ್ನಿಧಿ. ಸೊ ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಾವು ತೆಪ್ಪೋತ್ಸವ ನೋಡೋಕ್ಕೆ ಬರ್ತೀವಿ. As you all know, temple ಒಳಗೆ ನಾವು ಶೂಟ್ ಮಾಡೋದಾಗಲಿ ಫೋಟೋಗ್ರಫಿ ತೆಗೆಯೋದಲ್ಲೋ ಎಲ್ಲ, ಸೊ ಹಾಗಾಗಿ ಅಲ್ಲೇನೂ ಶೂಟ್ ಮಾಡಿಲ್ಲ. ಸೊ ಇಲ್ಲಿ ಬಂದರೆ ತುಂಗಾ ನದಿಯಲ್ಲಿ ತೆಪ್ಪೋತ್ಸವಕ್ಕೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ನೀವು ನೋಡ್ತಾ ಇರ್ಬೋದು, ನೀಟಾಗಿ ಡೆಕೋರೇಟ್ ಮಾಡಿ ಲೈಟಿಂಗ್ಸ್ ಹಾಕಿ ಮತ್ತು ತುಂಗಾ ಆರತಿ ಕೂಡ ರೆಡಿ ಮಾಡ್ಕೊಂಡಿರ್ತಾರೆ. ಸೊ ಅದಕ್ಕಿಂತ ಮುಂಚೆ ಇಲ್ಲೊಂದು ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ, ಹೇಗೆ ರಾತ್ರಿ ಹೇಗೆ ಗೋಪುರ ಕಾಣ್ತಾ ಇದೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಇದು ಎಲ್ಲಿ ತೊಗೊಂಡೆ ಅಂದರೆ ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇರುತ್ತಲ್ಲ ಅಲ್ಲಿ ತೊಗೊಂಡಿದ್ದು. Because main ದೇವರು ಬಂದ ಮೇಲೆ ನಮ್ಮನ್ನು ಅಲ್ಲಿ ತೆಪ್ಪೋತ್ಸವ ನೋಡೋಕೆ ಅಲೋ ಮಾಡ್ತಿದ್ರು. ಸೊ ಹಾಗಾಗಿ ವೆಯ್ಟ್ ಮಾಡಿ ಇವಾಗ ದೇವ್ರು ಬಂದಿದೆ, ಬೋಟಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ನೀಟಾಗಿ ರೌಂಡ್ ಹೊಡೆದು ಅಲ್ಲಿ ಒಬ್ಬರು ಗುರುಗಳು ಬಂದು ಕೂಡ ಪೂಜೆ ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ, ನೀವು ಪ್ರೀವಿಯಸ್ಲಿ ನೋಡಿದ್ರೆ ನಿಮ್ಮ ಲೈಫಲ್ಲಿ ಜಸ್ಟ್ ಕಮೆಂಟ್ ಮಾಡಿ. So this was the most beautiful part of ನಮ್ಮದು ಟೆಂಪಲ್ ರನ್. Because ಇದು ನನ್ನ ಲೈಫಲ್ಲಿ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೀವು ಅಲ್ಲಿ ನೋಡಿರ್ಬೋದು, ತುಂಗಾ ಆರತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅಲ್ಲಿ ತೆಪ್ಪದಲ್ಲಿ ದೇವಿ ಹೋಗ್ತಾ ಇದ್ದಾಳೆ, ಇಲ್ಲಿ ಎಲ್ಲರೂ ಆರತಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಅಲ್ಲಿ ಲೈಕ್ ಲೈಟಿಂಗ್ಸ್ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಲ್ಲೊಂದು ಪೀಠ ಕೂಡ ಸ್ಥಾಪನೆ ಮಾಡಿದ್ದಾರೆ, ಗುರುಗಳು ಬಂದು ಅಲ್ಲಿ ಕೂತ್ಕೊಂಡು ಪೂಜೆ ಮಾಡಲಿಕ್ಕೆ. ಸೊ ನೋಡ್ತಾ ಇರಿ, ಎಂಜಾಯ್ ಮಾಡಿ ವಿಷುವಲ್ನ. ಇದು ಎಂಟೈರ್ ಪ್ರಾಸೆಸ್ ಹೇಗಿತ್ತು ಅಂದರೆ, ತುಂಗಾ ನದಿಗೆ ನಾವು ಗ್ರ್ಯಾಟಿಟ್ಯೂಡ್ ಹೇಳೋ ಥರ ಇತ್ತು ನನಗೆ. I literally cried ಇದನ್ನು ನೋಡಬೇಕಾದ್ರೆ. ಅಷ್ಟು ಚೆನ್ನಾಗಿ ಎಲ್ಲರೂ ಬಂದು ಆರತಿ ತೇಲ್ ಬಿಡೋದಾಗಲಿ, ಲ್ಯಾಂಟರ್ನ್ಸ್ನ ಇದು ಮಾಡೋದಾಗಲಿ, ಅಥವಾ ಇವ್ರ ಮಂತ್ರ ಹೇಳೋದಾಗಲಿ, it was just so peaceful and so beautiful. ಅದು ನೀವು ಎಕ್ಸ್ಪೀರಿಯನ್ಸ್ ಮಾಡಿದರೆ ಮಾತ್ರ ನಿಮ್ಗೆ ಅದು ಫೀಲಿಂಗ್ ಗೊತ್ತಿರುತ್ತೆ. ಸೊ ಎಂಜಾಯ್ ಮಾಡಿ.
ಇಲ್ಲಿ ನೀವು ನೋಡ್ಬೋದು, ಎಲ್ಲರೂ ತುಂಗಾ ಆರತಿ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಇದು ಯೂಶ್ವಲಿ ನಡೆಯೋದು ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಅಂದ್ಬಿಟ್ಟು ಮಾಡ್ತಾರೆ ಶೃಂಗೇರಿಯಲ್ಲಿ. ಸೊ ಅಗೇನ್ ಇದು ತುಂಬ ಮನಸ್ಸಿಗೆ ಪೀಸ್ಫುಲ್ನೆಸ್ ಕೊಡುತ್ತೆ. ಸೊ ನೀವು ಹಾಗೆ ಜಾಯ್ನ್ ಆಗಿ ಎಂಜಾಯ್ ಮಾಡಿ ಹಾಗೂ ಪ್ರೇ ಮಾಡಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಸೊ ತೆಪ್ಪೋತ್ಸವ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊರಡ್ಬೇಕಾದ್ರೆ ಹೀಗೆ ಕಾಣಿಸಿದ್ದು ದೇವಸ್ಥಾನದ ಗೋಪುರ. ಆಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಬಂದು ನಾವು ಯೂಶ್ವಲಿ ಇಲ್ಲಿ ಸ್ಟಾಪ್ ಕೊಡ್ತೀವಿ, because ಇಲ್ಲೊಬ್ರದ್ದು ಅಜ್ಜಿದು ಅಂಗಡಿ ಇದೆ. ಅಲ್ಲಿ ಹೋಮ್ ಮೇಡ್ ಸಂಡಿಗೆಗಳು, ಪುಡಿಗಳು, ಚಟ್ನಿಗಳು ಸಿಗುತ್ತೆ, ಸಿಂಹಾಸ್ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿರತ್ತೆ. ನೀವು ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಬೋದು. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಆ ಶಾರದಾಂಬೆ ನಿಮ್ಮೆಲ್ಲರಿಗೂ ಬ್ಲೆಸ್ ಮಾಡಲಿ ಅಂತ ಹೇಳ್ತಾ, thanks for watching.